ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಈ ಗಾಡಿದು ಡೀಟೇಲ್ಸ್ ಎಲ್ಲ ನೋಡೋದ್ಮೇಲೆ ನಿಮ್ಗೆ ಏನಾದರೂ ಈ ಗಾಡಿ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಕಾಣಿಸುತ್ತೆ ವಿಡಿಯೋ ಕೆಳಗಡೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಏನಾದರೂ ವಿಡಿಯೋ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಬೇಕಾಗತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು Raj Fort City ಅಂತ. ಇದೇ ಥರ ನಿಮ್ಮದು ಯಾವುದಾದ್ರೂ ಗಾಡಿ ಸೇಲಿಗಿತ್ತಂದ್ರೂ ಸಹ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಆರಾಮಾಗಿ ಸೇಲ್ ಮಾಡ್ಕೊಬೋದು. ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನ್ ಅಂತ ತೆಗೆದ್ಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿರ್ತಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ.
Mahindra Bolero B six optional, B S six variant.
ಹಾಂ. Okay, ಮಾಡಲ್ ಯಾವುದಂದ್ರೆ?
ಎರಡು ಸಾವಿರದ ಇಪ್ಪತ್ತು ಮ್ಯಾನುಫ್ಯಾಕ್ಚರು, ಇಪ್ಪತ್ತು ರಿಜಿಸ್ಟ್ರು.
ಹ್ಞೂ. ಇಪ್ಪತ್ತು ಮಾಡಲು, ಇಪ್ಪತ್ತು ರಿಜಿಸ್ಟ್ರೇಷನಾ?
ಹೌದು ಹೌದು, ಆಗಸ್ಟ್ ರಿಜಿಸ್ಟರ್ಡ್.
ಓಕೆ, ಓನರ್ಶಿಪ್ಪು?
ಒಂದು, ನಾನೇ ಫಸ್ಟ್ ಓನರು.
ಓಕೆ, ಎಷ್ಟು ಓಡಿದೆ ಸರ್ ಗಾಡಿದು?
ಎಂಬತ್ತೆರಡು ಸಾವಿರ ಕಿಲೋಮೀಟ್ರು. ಶೋರೂಮ್ ಮೇಂಟೈನ್ಡ್ ವೆಹಿಕಲ್ಲು, ಶೋರೂಮಲ್ಲೆಲ್ಲ ಹಿಸ್ಟ್ರಿ ಇದೆ, service history.
Okay, complete showroom ಇಷ್ಟೇ ಇದೆ?
ಹಾಂ, ಇದೆ ಇದೆ.
ಓಕೆ, ಅಂದರೆ ಈಗ ನೀವೇ ಓನರ್ ಅಂದರೆ ನೀವೇ ಯೂಸ್ ಮಾಡ್ತೀರಾ ಸಿಂಗಲ್ ಹ್ಯಾಂಡು?
ನಾನೇ ಸ್ವಂತ ಯೂಸ್ ಮಾಡ್ತಿರೋದು.
ಹ್ಞೂ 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 ಓಕೆ, ಟೈರೆಲ್ಲ ಹೆಂಗಿದೆ ಸರ್ ಗಾಡೀಲಿ ಈಗ?
ಟೈರ್ ನೈಂಟಿ ಪರ್ಸೆಂಟ್ ಟೈರ್ ಇದೆ.
ಹ್ಞೂ.
ನಾಲ್ಕು ಟೈರು ನೈಂಟಿ ಪರ್ಸೆಂಟು, ಒಂದು ಸ್ಟೆಪ್ನಿ ಫಿಫ್ಟಿ ಪರ್ಸೆಂಟು.
ಹ್ಞೂ. ಹ್ಞೂ.
ಹ್ಞೂ, ಇನ್ಸೂರೆನ್ಸು ಎರಡು ಸಾವಿರದ ಇಪ್ಪತ್ತಾರು ಸೆಪ್ಟೆಂಬರ್ ತನಕ ಇದೆ.
ಓಕೆ.
ಫುಲ್ ಇನ್ಸೂರೆನ್ಸು ಕಾಂಪ್ರಹೆನ್ಸಿವ್.
ಹ್ಞೂ, ಹೆಚ್ಚು ಕಮ್ಮಿ ಇನ್ನೂ ಒಂದು ವರ್ಷ.
ಹಾಂ, ಒಂದು ವರ್ಷ ಮೊನ್ನೆನೇ ತೆಗೆದಿರೋದು.
ಹ್ಞೂ ಹ್ಞೂ ಹ್ಞೂ.
ಒಂದು ಐದು ದಿವಸ ಆಯಿತು ಇನ್ಸೂರೆನ್ಸ್ ಮಾಡಿ, ಕಾಂಪ್ರಹೆನ್ಸಿವ್ ಇನ್ಸೂರೆನ್ಸು.
ಹ್ಞೂ ಹ್ಞೂ.
ಅದು ಅಲ್ಲದೆ ಒರಿಜಿನಲ್ ಕಾರ್ಡು ಮತ್ತು ಯಾವುದು ಎಮಿಷನ್ನು ಎಲ್ಲನೂ ರನ್ನಿಂಗ್ ಇದೆ.
ಹ್ಞೂ. ಓಕೆ, ಈಗ ಗಾಡಿ ಒಳಗಡೆ ಒಳಗಡೆ A C, power steering, power window ಏನೋ ಬರ್ತಾವಾ?
ಯಾವುದೇ ಫೈನಾನ್ಸ್ ಇಲ್ಲ, ಏನಿಲ್ಲ. ಪ್ರತಿ ಎಲ್ಲ ಟಾಪ್ ಮಾಡಲ್ಲು, ಪವರ್ ವಿಂಡೋ ಇದೆ, ಮ್ಯೂಸಿಕ್ ಸಿಸ್ಟಮ್ ಇದೆ.
ಹ್ಞೂ.
ಕಂಪ್ನಿ ಫಿಟ್ಟೆಡ್ ಎಲ್ಲ ಪ್ರತಿಯೊಂದು, ಸೀಟ್ ಕವರು, ಮ್ಯಾಟಿಂಗು.
ಹ್ಞೂ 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 ಹ್ಞೂ.
ಹ್ಞೂ.
ಓಕೆ, ಈಗ ನೀವೇನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಹಾಕ್ಸಿದ್ರಾ ಏನಾದರೂ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಲ್ಲ ರೀ ನಾನು. ಕ ಸೀಟ್ ಕವರ್ ಒಂದು, ಮ್ಯಾಟಿಂಗ್ ಒಂದು ಅಷ್ಟೇ ಎಕ್ಸ್ಟ್ರಾ ಎಕ್ಸ್ಟ್ರಾ ಫಿಟ್ಟಿಂಗ್ ನಮ್ಮ ಕಡೆಯಿಂದ ಮಾಡಿರೋದು. ಉಳಿದೆಲ್ಲ ಕಂಪ್ನಿ ಬ್ರ್ಯಾಂಡ್ ನೀವು ಬಂದಿರೋದೆ.
ಹ್ಞೂ ಓಕೆ, ಗಾಡಿ ಏನು ಡೆಂಟು, ಸ್ಕ್ರಾಚು, ಟಿಂಕರ್ ಕೆಲಸ ಏನಿಲ್ಲ?
ಹ್ಞೂ ಎಕ್ಸ್ಟ್ರಾ ಒಂದು ಸಣ್ಣ ಪುಟ್ಟ ಸ್ಕ್ರಾಚಸ್ ಇದೆ.
ಹ್ಞೂ ಹ್ಞೂ ಹ್ಞೂ
ಟಿಂಕರಿಂಗ್ ಏನೂ ಇಲ್ಲ, ಸಣ್ಣ ಪುಟ್ಟ ಸ್ಕ್ರಾಚಸ್ ಇದೆ. ಇದು ನಾವು ರೈತರ ಗಾಡಿ, ಅಲ್ಲಿ ಇಲ್ಲಿ ಹೊರಗಡೆ ಹೋಗ್ತಿರೋ ಸಣ್ಣ ಪುಟ್ಟ ಸ್ಕ್ರಾಚಸ್ಸು.
ಹ್ಞೂ
ಅದು ಬಿಟ್ಟರೆ ಎಕ್ಸ್ಟ್ರಾ ಫಿಟ್ಟಿಂಗ್ ಅಂದರೆ ಒಂದು ಕ್ಯಾಮ್ರಾ ಇದೆ, ರೆಕಾರ್ಡಿಂಗ್ ಫ್ರಂಟ್ ಕ್ಯಾಮ್ರಾ.
ಹ್ಞೂ ಹ್ಞೂ ಡ್ಯಾಶ್ ಕ್ಯಾಮ್ರಾ ಅಂತಾರಲ್ಲ ಅದರ?
ಡ್ಯಾಶ್ ಕ್ಯಾಮ್ ಥರನೇ.
ಹ್ಞೂ ಹ್ಞೂ ಓಕೆ, ಈಗ ಗಾಡಿ ಇರೋದೆಲ್ಲಿ sir location?
ಹ್ಞೂ. Kalaburagi city.
Kalaburagi ಸಿಟಿನಾ?
ಹ್ಞೂ.
ಓಕೆ, ಏನು ಹೇಳ್ತೀರಿ ಸರ್ ಗಾಡಿ ರೇಟು?
ಎಂಟು ಲಕ್ಷ ನಲ್ವತ್ತು ಸಾವಿರ ರೂಪಾಯಿ.
ಎಂಟು ಲಕ್ಷ ನಲವತ್ತು ಸಾವಿರ ಹೇಳ್ತಿದ್ದೀರಾ?
ಹೌದು.
ಕಡಿಮೆ ಆಗುತ್ತಾ?
ಒರಿಜಿನಲ್ ಜೆನ್ಯೂನ್ ಬೈಯರ್ ಇದ್ದರೆ ಕಡಿಮೆ ಮಾಡೋಣ.
ಹ್ಞೂ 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 ಹ್ಞೂ
ನಿಮ್ಮ ಚಾನಲ್ ಏನಾದರೂ ಹೇಳ್ಕೊಂಡು ನೆನ್ಪು ಮಾಡಿದ್ರೆ ಖಂಡಿತವಾಗ್ಲೂ ಏನಾದರೂ ಒಂದು ಸ್ವಲ್ಪ ಕಡಿಮೆ ಮಾಡೋಣ.
ಹ್ಞೂ ಓಕೆ, ನಂಬರ್ ಇದೆಯಲ್ಲ ಸರ್?
ಹಾಂ, ಇದೇ number.
Okay sir, okay.
Update ಮಾಡಿ, ಜೆನ್ಯೂನ್ ಇಂಟ್ರೆಸ್ಟೆಡ್ ಇರೋರಿಗೆ ಕಡಿಮೆನೂ ಮಾಡ್ತೀನಿ.
ಹ್ಞೂ
ಇದು ಯಾರಿಗೆ ಸೂಟೇಬಲ್ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಇದೇ ಗಾಡಿ ನೋಡೋರಿಗೆ ಒಂದು ರೂಪಾಯಿಯೂ ಖರ್ಚಿಲ್ಲ ಅಂಥ ಗಾಡಿ ಇದೆ.
ಹ್ಞೂ.